ನಮ್ಮ ಚಾನೆಲ್ ವಿಡಿಯೋಗಳ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಬಟನ್ಗೆ ಕ್ಲಿಕ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಯೋಗ ಮೆಡಿಟೇಷನ್. ಯೋಗವೇ ಸರ್ವ ಹಿತಕಾರಿ, ಶುಭಕಾರಿ. Om shanti. ಮುರಳಿ ಸಂದೇಶದ ಸಾರ. ಮಧುರ ಮಕ್ಕಳೇ, ಯೋಗವೇ ನಿಮ್ಮ ಜೀವನದ ಶಕ್ತಿ. ಯೋಗದಿಂದ ಆತ್ಮ ಶುದ್ಧವಾಗುತ್ತದೆ. ಯೋಗದಿಂದ ಸಂಸ್ಕಾರಗಳು ಪರಿವರ್ತನೆಗೊಳ್ಳುತ್ತವೆ. ಯೋಗದಿಂದಲೇ ಸರ್ವರಿಗೂ ಹಿತ ಶುಭ ಆಗುತ್ತದೆ. ಯೋಗ ಮಾರ್ಗದರ್ಶನ. ಮೊದಲು ಆತ್ಮಿಕ ಸ್ಮೃತಿಗೈಯೋಣ. ನಿಶ್ಶಬ್ದವಾಗಿ ಕುಳಿತುಕೊಳ್ಳಿ. ನಾನು ಶಾಂತ ಆತ್ಮನಾಗಿದ್ದೇನೆ. ಈ ದೇಹದಿಂದ ಸ್ವಲ್ಪ ದೂರವಾಗಿ ಬೆಳಕಿನ ಬಿಂದುವಾಗಿ ನಿಮ್ಮನ್ನು ಅನುಭವಿಸಿ. ಶಿವತಂದೆಯ ನೆನಪು. ನಮ್ಮ ಬುದ್ಧಿಯನ್ನು ಪರಮಾತ್ಮ ತಂದೆಯ ಕಡೆ ತಿರುಗಿಸೋಣ, ಏಕಾಗ್ರ ಮಾಡೋಣ. ಪರಮ ಶಾಂತಿ ಧಾಮದಲ್ಲಿ ಇರುವ ಶಾಂತಿಯ ಸಾಗರ, ಶಕ್ತಿಯ ಸಾಗರ ಶಿವತಂದೆ ಅವರ ಪ್ರೀತಿಯ ದೃಷ್ಟಿ ನನ್ನ ಮೇಲೆ ಬೀಳುತ್ತಿದೆ ಎಂದು ಅನುಭವ ಮಾಡಿ. ಶಕ್ತಿ ಸ್ವೀಕಾರ. ತಂದೆಯಿಂದ ಶಾಂತಿ, ಪವಿತ್ರತೆ, ಪ್ರೇಮದ ಕಿರಣಗಳು ನನ್ನ ಆತ್ಮಕ್ಕೆ ಹರಿದು ಬರುತ್ತಿವೆ. ಆತ್ಮ ಬ್ಯಾಟರಿ ಚಾರ್ಜ್ ಆಗುತ್ತಿದೆ. ಮನಸ್ಸು ಹಗುರವಾಗುತ್ತಿದೆ. ಹೃದಯ ಶುಭ ಭಾವನೆಗಳಿಂದ ತುಂಬುತ್ತಿದೆ. ಜ್ವಾಲಾಮುಖಿ ಯೋಗ. ಯೋಗದಲ್ಲಿ ಸ್ಥಿರರಾಗಿರಿ. ವ್ಯರ್ಥ ಚಿಂತನೆಗಳು ಸುಟ್ಟು ಹೋಗುತ್ತಿವೆ. ದುರ್ಬಲ ಸಂಸ್ಕಾರಗಳು ಕರಗುತ್ತಿವೆ. ಆತ್ಮದಲ್ಲಿ ದಿವ್ಯ ಶಕ್ತಿ ಜಾಗೃತವಾಗುತ್ತಿದೆ. ಯೋಗದ ಲಾಭ ಫಲ. ಯೋಗ ಇದು ಆತ್ಮ ಶುದ್ಧೀಕರಣ. ಯೋಗ ಮನಸ್ಸಿನ ಆರೋಗ್ಯ. ಯೋಗ ಸಂಬಂಧಗಳಲ್ಲಿ ಮಧುರತೆ. ಯೋಗ ಸರ್ವ ಹಿತ, ಸರ್ವ ಶುಭ. ಈಗ ಸಂಕಲ್ಪ ಮಾಡಿ, ನಾನು ಯೋಗಿ ಆತ್ಮನಾಗಿದ್ದೇನೆ. ಯೋಗವೇ ನನ್ನ ಶಕ್ತಿ. ಯೋಗವೇ ನನ್ನ ರಕ್ಷಾ ಕವಚ. ಯೋಗದಿಂದಲೇ ನಾನು ಮತ್ತು ವಿಶ್ವ ಹಿತವಾಗುತ್ತದೆ. ಅಂತಿಮ ಸಂದೇಶ. ಮಧುರ ಮಕ್ಕಳೇ, ಜ್ಞಾನ ಮಾತುಗಳಲ್ಲಿ ಮಾತ್ರವಲ್ಲ, ಯೋಗ ಅನುಭವದಲ್ಲಿ ಜೀವಂತವಾಗಬೇಕು. ನಿರಂತರ ಯೋಗವೇ ನಿಮ್ಮ ಶ್ರೇಷ್ಠ ಜೀವನದ ಕೀಲಿ. Om shanti.
ಈ ವಿಡಿಯೋ ಇಷ್ಟವಾದಲ್ಲಿ ಹೆಚ್ಚಿನ ವಿಡಿಯೋಗಳ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ತಮಗೆ ವಿಡಿಯೋ ನೋಟಿಫಿಕೇಷನ್ ಸಿಗ್ತಾ ಇರುವುದು.